Hi friends, welcome back to my YouTube channel. ಎಂಕುಲು ಇತ್ತೆ ಅಶ್ವತ್ಥ ಮರ ತಡೆ ಪೋಂದುಲ್ಲ. ಕಾಂಡೆ ಕಾಂಡೆ ಮುಲ್ಪ ಕೈತಳ್ಳ ಅಶ್ವತ್ಥ ಮರ ಉಂಡು, ಅಶ್ವತ್ಥ ಕಟ್ಟೆ. ಅಂಚ ಅಡೆಗ್ ಪೋಂದುಲ್ಲ. ನಮಕ್ ಅಶ್ವತ್ಥ ಕಟ್ಟೆಗ್ ಸುತ್ತು ಬತ್ತಂಡ ನಮಕ್ ಪಾಸಿಟಿವ್ ಎನರ್ಜಿ ಬರ್ಪುಂಡಿಗೆ. ಅಂಚ ಧಾರ್ಮಿಕವಾದ ತೂಪಿನಿಂದ ಅಂಡ ಗ್ರಹಚಾರ ದೋಷಲು ದಾದಾಂಡಲ ಇತ್ತನಿಂದ ಅಂಡ ಅವು ಪರಿಹಾರ ಆಪುಣು ಒಂದು ಪನ್ಪಿನ ನಂಬೊಲಿಗೆ ಉಂಡು. ಅಂಚ ಇತ್ತೆ ಪಿದಾಡ್ನಿ ಅಮೋಗ್ಲು ಉಲ್ಲೇನಿ ಇದಿನ ಯಾನ್ ಒರ್ತಿ ಪೋಪೆ ಏಪಲ ಇನಿ ರಜೆ ಟುಲ್ಲೆ ರಜೆ ಅಂಚ ಎಲ್ಲ ಉಲ್ಲೆ. ಅವಳು ಅಶ್ವತ್ಥ ಮರಕ್ ದೀಪ ದೀದ್ ಮುದೆಲ್ಡ್ ಬೊಕ್ಕ ಸುತ್ತು ಬತ್ತದ ಬರ್ಪಿನಿ. ಅಂಚ ಇತ್ತೆ ಪಿದಾಡಿಯ. ಫ್ರೆಂಡ್ಸ್, ತುಲೆ ಉಂದೇ ಎಂಕಲ್ನ ಅಲ್ಪದ ಅಶ್ವತ್ಥ ಮರ ಅಲೆ. ಫ್ರೆಂಡ್ಸ್, ಎಂಕುಲೊಂಜಿ ಪೂಜೆಗೆ ಪಿದಾಡಿಯ. ಜೋಡಿಕಟ್ಟೆ ಕಡಂದಲೆ ಗ್ರಾಮದ ಕಡಂದಲೆ ಗ್ರಾಮದ ಜೋಡಿಕಟ್ಟೆ ಪನ್ಪಿನ ಅಲ್ಪ dompada ಬಲಿ ಉತ್ಸವ ಉಂಡು. ಅವು ಕೋಲರಾತ್ರಿಗ್ ಇತ್ತೆ ಮಧ್ಯಾಹ್ನ ಸತ್ಯನಾರಾಯಣ ಪೂಜೆ ಪೂಜೆ ಉಂಡು. ಅಂಚ ಎಂಕುಲು ಪಿದಾಡ್ನಿ. ಎಂಕ್ಲೆಗ್ ಆಯರೆ ಊರುಂಡು, ಗಾಡಿಡ್ ಪೋಡು. ಅಂಚ ಎನ್ನ ಪೊಪ್ಪನ ಊರವು ಪ್ರೌಡ್ಲಿ ಪನ್ಪೆನಿಂದ ಅಂಡ ಅವು ಅಲ್ಪದ ಕುಕ್ ಕೊಡಮಂದಾಯ ಕುಕ್ಕಿನಂತಾಯ ದೈವೊಲೆನ ಕೋಲೈನಿ. ಇತ್ತ ಪೊಪ್ಪ ದುಂಬು ಎಂಕಲೇನ ಪೊಪ್ಪ ಕುಕ್ಕಿನಂತಾಯನ ಮುಗ ಪತ್ತೊಂದಿತ್ತೇರಿಗೆ. ಪಂಡ ಎನ್ನ ಪೊಪ್ಪನ ಇಲ್ಲ್ ಜಾಗೆ ಒಂಜಿನೇ ಜಾಗೆ ರಡ್ನೇ ಜಾಗೆ ಅಂಚ ಬರ್ಪುಂಡತೆ ಪನ್ಪೆರತೆ ಬರ್ಕೆ ಮನೆತನ ಪನ್ಪೆರ್. ಅಂಚಗೆ ಅಂಚಗೆ ಆಯ್ತು. ಅಂಚನೆ ಎನ್ನ ಪೊಪ್ಪನ ಇಲ್ಲ್ ಮೂಜಿನೇ ಜಾಗೆಗೆ ನೀರ ಮಜಲು ಒಂದು ಪಂದುಂಡು ಅಲ್ಪ. ಅವು ಪಪ್ಪನ ಇಲ್ಲ್. ಅಂಚ ಪೊಪ್ಪ ಕುಕ್ಕಿನಂದಾಯನ ಮುಗ ಪತ್ತೊಂದಿತ್ತೇರಿಗೆ. ಇತ್ತೆ ಅರೆ ನಾನೇ ಚಿಕ್ಕಮ್ಮನ ಮಗೆ ಪತ್ತೊಂದುಲ್ಲೇರು. ಅಂಚ ಆಯ್ತು, ಎಂಕುಲು ಪಿದಾಡ್ನಿ, ಅಲ್ಪ ದಿಕ್ಕುವೆ.
ನಾರಾಯಣ ನಾರಾಯಣೋಸ್ವೆ ವಂದ್ಯಂ ನಾರಾಯಣ ಸಾಕ್ಷಾತ್ ನಾರಾಯಣೋಸ್ವೆ ನಾರಾಯಣ ಸಾಕ್ಷಾತ್ ಗುರು ನಾರಾಯಣ ಪರಃ ನಾರಾಯಣ ಪರಮುಖ್ಯಂ ಸಿದ್ಧಂ ನಾರಾಯಣ ವ್ರತಂ ದೇವೋ ನಾರಾಯಣ ಸಿದ್ಧೋ ನಾರಾಯಣೋಸ್ವೆ ನಾರಾಯಣ.
ಪ್ರಸಾದ ತಿನ್ನೊಂದುಲ್ಲೆ. ಫ್ರೆಂಡ್ಸ್, ಎಂಕುಲು ಇಲ್ಲಡೆ ಬತ್ತ. ಒಂದು ಎನ್ನ ಪಪ್ಪನ ಇಲ್ಲ ಅವೇ ಯಾಪಂಡ ಪಪ್ಪನ ಊರುಡತೆ ಇತ್ತಿನ ಪೂಜೆ. ಅಂಚ ಒಂದು ಪಪ್ಪನ ಇಲ್ಲ ನನ್ನ ಅಂಚಿಡು ಒಂದು ಪಿರತಮೈ ಮತ್ತೆ ಗಾಡಿ ಉಂತಾಯಿನ ಹತ್ರ ಇತ್ತೆ ನಾನು ಪೋಡು ಮುಲ್ಪಾರ್ದು ಒಂಚೆ ಐತು ಐನು ಏಳು ನಿಮಿಷ ನಿಕುಲ್ದೂರ ಅಂಚಿ.
ಬಲೆ ಅಮ್ಮ. ಅಂಚ ಇತ್ತೆ ಇಡೆಗ್ ಬರ್ತೀನಿ, ಸುಮಾರು ಟೈಮ್ ಮಾಡಿ ಬರಂದೆ. ಫ್ರೆಂಡ್ಸ್, ಒಂದು ಚಾವಡಿದ ಒಂಜಿ ಸೀನ್. ದಾದ ಪಂಡ ದುಂಬೊಂದು ಸುತ್ತು ಮದಲದ ಇಲ್ಲ ಅದಿತ್ತುಂಡು ಬರ್ಕೆ ಮನೆತನತಿ. ಅಂಚ ಸುತ್ತು ಮದಲದ ಇಲ್ಲು ಒಂದು ಐತ ಮರ ಅಲೆ ಒಂದು ಪೂರ ದುಂಬುದ ಮರತ್ತ ತುಲಿ ಎಷ್ಟು ಶೋಕುಂಡು. ಇತ್ತೆ ಪೂರ ಇಂಚಿನ ತಿಕ್ಕಂತ. ಅಲ್ಲಿ ಒಂದು ಎನೆ ದೊಡ್ಡಪ್ಪ ಜಯ ಪೂಜಾರಿ, ಒಂದು ಮಾಮಿ ಎನ್ನ ರೀಸೆಂಟ್ ಎಕ್ಸ್ಪೈರ್ ಆಯ್ನ ಒಂಜಿತಿ ಒಂಜಿ ವರ್ಷ ಒಂದು ಬರ್ಪುಂಡು ಎಲ್ಲಂಜಿ ಜನವರಿ ಅಂದದ್ದು ಕುಸುಮ ಸಾಲ್ಯಾನ್. ಫ್ರೆಂಡ್ಸ್, ಎಂಕುಲು ಮುಲ್ಪ ಕಂಡೋ ಬತ್ತ. ಅದೇ ಒಂದು ಎಂಕಲ್ನ ಪೂರ ಜಾಗ. ಹ್ಮ್ ಅಂಚ ಒರ್ಂಬ ಮುಡಿ ಜಾಗದಾಗೆ ಮೂಲು ದುಂಬು. ಇತ್ತೆ ಪೂರ ಒಂತೆ ಸೇಲ್ ಪೂರ ಮಲ್ದೇರು. ಅಂಚ ಮಿತ್ತು ದೆತ್ತೊಂದು ರಬ್ಬರ್ ತೋಟ ಪೂರ ದೀತೆರ್ ಅಲ್ಪ ಮಿತ್ತಡು ರೋಡ್ ದಲ್ಪ. ಮತ್ತೆ ಮುಖಾನ ತುಲೆಲ ಆಗ ಅಂಚ ಅದೇ ತಿರ್ತು ಸುದೆ ಉಂಡು. ಒರ್ಂಬ ಮುಡಿ ಜಾಗ ಈ ತುಪ್ಪತಿ. ಹಾ ಕೊನಪೇರ. ಹಾ ಅಲೆ ಉಂದೆಂಕಲ್ನ ಗುವೇಲು ಮಸ್ತ್ ಡೆಪ್ತ್ ಉಂಡವು. ಅದೇ ಕಣ್ ಕನೆಕ್ಟ್ ಒಂದು ಪೂರ ಕಂಡ ಉಂಡತೆ ಎಂಕ್ಲಾನ ಇತ್ತಂಡು. ಇತ್ತೆ ಪಾಲ್ ಪೂರ ಆತಂಡೆ. ದುಂಬುರ ಸಾಗೋಳಿ ಮಲ್ತೊಂತುಂಡತೆ, ದುಂಬು ಪೂರ ಸಾಗೋಳಿ ಮಲ್ತೊಂತು ನೆಟ್ ಫುಲ್ಲು. ಇತ್ತೆ ಇಜ್ಜಿ, ಇತ್ತೆ ಮಲ್ಪುನ ಏರ್ಲೆಚ್ಚೇರು ಮಲ್ಪುನೇರ್. ಅಂಚ ಶೋಕುಂಡು ತುಲೆ ಜಾಗ ತೂನಾಗ. ತೂಲೆ ಗಾಯ್ಸ್, ಒಂದು ಪೂರ ಎಂಕ್ಲನ ಜಾಗಿಗೆ ದುಂಬು. ಇತ್ತೆ ಪೂರ ಸೇಲ್ ಮಲ್ತದಲ್ಲಿ ರಬ್ಬರ್ ತೋಟ ದಿತ್ತೇರು. ಹ್ಮ್ ಅರ್ಧ ಸಾದಿ ಬತ್ತ, ಅರ್ಧ ಸಾದಿ ಅತ್ತು ಅಂತ ಇಲ್ಲದಲ್ಪ ಮಿತ್ತು. ಅಲ್ಲೇ ಒಂದು ದೊಂಪದ ಬರಿ ತಡೆ ದ್ವಾರ ಪಾಡ್ದೇರು. ಒಂಚೂರು ಒಂಚೂರು ಕೈ ಮುಗ್ಗಿಗ ಅಂದುಂತೀನಿ. ದಾದ ಪಂಡ ಅಲ್ಲೇ ಒಂದಿತ್ತೆ ತೋಟ ತೋಜುನತಿ ತುಗಲ ಮುಲ್ಪ. ಅದಾಗ ತೋಟ ಪೂರ ಇಜ್ಜಾಂಡಿಗೆ, ಬೊಕ ಒಂದು ರೋಡುಲ ಇಜ್ಜಾಂಡಲೆ, ಒಂದು ಡಾಮರ್ ರೋಡು ಅವು ಇಜ್ಜಾಂಡಿಗೆ. ಅಪಗ ದಾದ ಪಂಡ ಎಂಕಲ್ನ ಪೊಪ್ಪ ಪೊಪ್ಪನ ಮೂಲು shoot ಮಲ್ದಿನ ಜಾಗ ಒಂದು ಅಲ್ಲೇ ಮುಲ್ಪ. ಎಂಕುಲು ಏಪ ಪೋನಾಲ ನೆಟೆ ಕೈ ಮುಗ್ಗಿದ್ ಪೊಪ್ಪ ಉಂತಾದ್. ಏನ ಪಂಡ ಇನಿ ನಿಕ್ಲನೊಟ್ಟುಗು ಶೇರ್ ಮಲ್ತೊಂದುಲ್ಲೆ ಯಾನ್. ದಾದ ಪಂಡ ಎನ್ನ ಪೊಪ್ಪನ ಸಹಜ ಸಾವತ್ತು ಆರೇನು shoot ಮಲ್ತದು ಕೆರ್ತೀನಿ ಮುಲ್ಪ. ಆರೇಕದಾಗ ಮುಪ್ಪತ್ತೆರಡು ವರ್ಷಗೆ. ಎನ್ನ ಅಕ್ಕಗ್ ಐನು ವರ್ಷ ಆದಿತ್ತುಂಡು, ಐನು ವರ್ಷದ ಬಾಲೆ ಎನ್ನ ಅಕ್ಕ. ಅಣ್ಣೆ ರಡ್ಡರ ವರ್ಷದ ಬಾಲೆಗೆ. ಯಾನು ಅಮ್ಮನ ಬಂಜಿಡಿತ್ತೆ, ಅಮ್ಮ ಮೂಜಿ ತಿಂಗೊಲ್ದ ಪ್ರೆಗ್ನೆಂಟ್ ಆದಿತ್ತೇರಪ್ಪ ಅಪಗ. ಅಂಚ ಯಾನ್ ಪೊಪ್ಪನ್ ತೂತುಜಿ, ಎಂಕ್ ಗೊತ್ತಿಜ್ಜಿ ಆರು ಎಂಚ ಇತ್ತೇರು ಪನ್ಪಿನ ಎಂಕ್ ಕಲ್ಪನೆ ಎಲ್ಲ ಇಜ್ಜಾಂಡ್. ಲಾಸ್ಟ್ ಇಯರ್ ಒಂಜಿ ಯಾನ್ ಒಂಜಿ ಡಾಕ್ಯುಮೆಂಟ್ ನಾಡ್ನಾಗ ಪೊಪ್ಪನ ಇಲ್ಲಡ್ ಅಪ್ಪಗ ಒಂಜಿ ಇಷ್ಟೊಂಜಿ ಕೃಷಿ ಕಾಪಿ ತುಯಾನ್ ಇಂಚ ಪಂದ್ ತೂರ ಎನ್ನ ಲೆಕ್ಕನೆ ಉಲ್ಲೇರು. ಅಂಚ ಮಾತೆರ್ಲ ತಿಕ್ಕಿನಕುಲು ನಮ್ಮನ ಊರುಡು ತುಯೇರುಂದಾಂಡ ಮುಲ್ತ ಪಾಲಡ್ಕದ ಊರುಡು ಪೊಪ್ಪ ಲೆಕ್ಕನೆ ಉಲ್ಲಲ್ ಎಂದು ಪನ್ಪೆರ್. ಅಂಚ ಏನ ಪಂಡ ಮೂಲ ಅವು place ದಾದನ ಪೊಪ್ಪ ಪಂಡ ಸ್ಟ್ರೈಟ್ ಫಾರ್ವರ್ಡ್ಗೆ, ಎಡ್ಡೆಂತಿನಕ್ಲೆ ಎಡ್ಡೆ, ಹಾಳುಂದಕ್ಲೆ ಹಾಳು. ಅಂಚ ದುಂಬುದೇನ ಒಂಜಿ ದ್ವೇಷಗ್ ಪಂಡ ಇಂಬೆ ಇತ್ತೆಂದಾಂಡ ನಮಕ್ ಬುಳೆವರೆ ಬುಡ್ಪುಜೆ ಎಂದು ಪನ್ಪಿನ ಒಂಜಿ ರೀಸನ್ಗೋಸ್ಕರ ಪೊಪ್ಪನ್ shoot ಮಲ್ತ್ ಕೇತಿಂಗೆ. ಮಲ್ಲ ಅಜಾನು ಬಾಹು ವ್ಯಕ್ತಿ ವ್ಯಕ್ತಿಗೆ ಯಾರು ವ್ಯಕ್ತಿತ್ವ ಆರ್ನ. ಅಂಚದ ಹತ್ರ ಅರೇನ್ ಇಂಚ ಪೂರ ಹಾಕದು ಪೂರ ಕೆರ್ರೆ ಸಾಧ್ಯ ಇಜ್ಜಿ ಪಂಡ ಅಂಚ ಇತ್ತೆರಿಗೆ. ತೂಪಿನ ಜನಕ್ಲೆ ಕೆಲವರಿಗೆ ಪೋಡಿಗೆಲ ಒಂದಿತ್ತನಿಗೆ ಅಂಚ ಇತ್ತರಿಗೆ. ಅಂಚ ಇಪ್ಪನಾಗ ಇಂಬೆಗ್ ಬ್ಯಾನ್ ಮುಗಿತ್ತನಂದಾಂಡ ಎಂಕಲೆ ಬುಳೆವಲಿ ಪನ್ಪಿನ ಒಂಜಿ ದುರುದ್ದೇಶಡು ಪೊಪ್ಪಾನ್ shoot ಮಲ್ತ ಕೆರಿಯರ್. shoot ಮಲ್ತಿನ ಮಂದಾನಿ ಅರೆಸ್ಟ್ ಆಯೆ. ಎಡ್ಮ ಗಂಟೆ ರಾತ್ರಿಗ್ ಅಮ್ಮನಕ್ಲೆ ಕೇಂದನ್ಗೆ ಅಮ್ಮದಾಗ ಮೂಲೆ ಉಲ್ಲೇರು ಪೊಪ್ಪನ ಇಲ್ಲಡ್. ಏರಪ್ಪ ಏರ ಪಂಜಿಗ್ ಗುಂಡು ಪಾಡಿಯೇರು ಅಂದ್ ಪಂಡೇರಿಗೆ ಇಲ್ಲಾಡ್ ಪೊಪ್ಪ ದೊಡ್ಡಪ್ಪ ಮಾಮಿನ ಕುಲ್ಪುರ ಅಮ್ಮಲ ಇತ್ತೆರತಿ. ಅಂಚ ಬೊಕ್ಕ ಮನದಾನಿಯೇ ಗೊತ್ತು ಪೊಪ್ಪ ಇಲ್ಲ ಪೋದಿತ್ತು ಜೇರು ಮನದಾನಿಯೇ ಗೊತ್ತು ಇಂಚ ಇಂಚ shoot ಮಲ್ತದು ಕೆರ್ತೆರು ಮುಲ್ಪ ಇಂದು ಪಂಡದು. ಏನ ವಿಷಯ ಏನಂದ್ ಪಂದ್ ಮಾತ್ರ ಏರೆಲ್ಲ ಗೊತ್ತಿಜ್ಜಾಂಡ್. ಫಸ್ಟಿಗೆ ಸೈತ್ ಪಂಡ ಗುಂಡು ಪಾಡ್ದಲ್ಲ ಗೊತ್ತುಜ್ಜಿ. ಬೊಕ್ಕ ಏರ ಒಂಜಿ ಫೈಂಡ್ ಔಟ್ ಮಲ್ತಿನ ಒಂದು ಗುಂಡುದ ಪೆಟ್ಟಡಂದು. ಬೊಕ್ಕ ಆಯೆ ಆರೋಪಿ ಏರಿತ್ತೆ ಪಂಡ ಅಪರ ಆರೋಪಿ ಅತ್ತ ಆರೋಪಿ ಫಸ್ಟ್ ಬೊಕ್ಕ ಅಪರಾಧಿ ಪಂದ್ ಪ್ರೂವ್ ಆಂಡ್. ಅಪರಾಧಿ ಏರಿತ್ತೆ ಆಯೆ ಪನ್ನಿಗೆ ಯಾನ್ ಪಂಜಿಗಂದು ಪಾಡ್ನ ಗುಂಡು ಆಯನ ಮೇಲುಗು ಬೂರ್ಂಡು ಅಂದ್ ಪಂಡದು. ಒಂಜಿ ಗುಂಡು ಪಾಡ್ನಾಗ ಪಂಜಿಗ್ ಅತ್ತಂದು ಗೊತ್ತಾಪುಂಡತ್ತೆ, ಪಂಜಿಗತ್ ಆಯೆ ಪಂಜಿಗ್ ಅತ್ತಾವು ನರಮಣಿ ಪಂದ್ ಗೊತ್ತಾಪುಂಡತ್ತೆ. ಒಂಜಿ ಗುಂಡು ಇಡೆಗ್, ರಡ್ಡು ಗುಂಡು ಇಡೆಗ್, ಒಂಜಿ ಗುಂಡು ಕಾರ್ದ ಪೊಟ್ಟೆಗ್ ಪಾಡ್ದಿತ್ತೆರಿಗೆ. ಅಂಚ ಅದು ನರಮನೆಂದು ಗೊತ್ತಾದಿ ಬೊಕ್ಕ ಪಾಡ್ರ ಬಲ್ಲೆ ಒಂಜಿ ಗುಂಡು ಪಾಡ್ನ. ಎಡ್ಮ ಗಂಟೆ ಎಡ್ಮರೆ ಗಂಟೆಗೆ ರಾತ್ರಿ ಗುಂಡು ಪಾಡ್ದಿನಿ, shoot ಮಲ್ದಿನಿ. ಅಂಚ ಅವು ಒಂಜಿ ವಿಷಯ. ಎನ್ನ ಅಮ್ಮನಕ್ಲು ಬೊಕ್ಕ ಎನ್ನ ಮಾಮ ಅಮ್ಮನ ಅಣ್ಣೆ ಎನ್ನ ಅಮ್ಮನ ಡೈಲಿ ತಂದು ಪೋಯೆರ್. ಒಂದು ಪೂರ ಪಪ್ಪನ ಪೂರ ಕೆಲಸ ಏನಿದು ಬೊಕ್ಕ ಮೂಲೆ ಇತ್ತದು ಸಾಂಕರೆ ಬಂಗ ಆಪುಂಡು, ರಡ್ಡ್ ಜೋಕುಲು ಬೊಕ್ಕ ಒಂಜಿ ಬಂಜಿಡ್ ಬಾಲೆ ಇತ್ತುಂಡ ನಾವೇನು ಪೆದದ ಪೂರ ನಿಕ್ ಬಂಗ ಆಪುಂಡು ಪಂಡುದು ಮಾಮನ ಒಂಜಿ ಆಸರೆಡ್ ಮಾಮನ ಹೆಲ್ಪ್ಡ್ ಎಂಕುಲು ಮಲ್ಲಾತಿನಿ. ಅಮ್ಮ ಮಸ್ತ್ ಬಂಗ ಬೈದೇರು, ಮಾಮಲ ಮಸ್ತ್ ಬಂಗ ಬೈದೇರು. ಮಾಮ ತುತ್ತೇರು ಮಾರು ಮಾ ಎನ್ನ ಮಾಮ ಎಂಕುಲು ಪ್ರತಿದಿನ ನೆನಪುನ ವ್ಯಕ್ತಿತ್ವ ಆರ್ನ, ಅಂಚಿನ ಎಡ್ಡೆ ಜನ ಆರು. ಅಂಚ ಎಡೆ ಪಪ್ಪನ ಊರು ಬನ್ನ ಎಂಕಲೆ ಮಸ್ತ್ ಬೇಜಾರಾಪಿನ ಊರು ಅವರ ಇಂದ ಎಂಕ್ ಪಪ್ಪನ ಮೋಕೆ ಏನ ಏನೊಂದು ವಿಷಯ ಗೊತ್ತಿಜ್ಜಿ. ಅಂಡ ಪಪ್ಪನ ಊರೊಂದು ಪನ್ನಗ ಒಂಜಿ ಎಮೋಷ್ನಲಿ ಇಪ್ಪುಣತೆ, ಸೆಂಟಿಮೆಂಟ್ ಅಟ್ಯಾಚ್ಮೆಂಟ್. ಅಂಚ ಇತ್ತೆ ಅವೇ ಪಿದಾಡ್ನಿ ಯಾನ್ ನಿಕ್ಲೆನೊಟ್ಟಿಗೆ ಶೇರ್ ಮಲ್ಪೊಡುಂದು ಪಂದ್ ಯಾನ್ ಇತ್ತೆ ಜಸ್ಟ್ ಪಂಡಿನಿ. ಅಂಚ ಫ್ರೆಂಡ್ಸ್, ದಾದ ಮನ್ಪುನತೆ, ನಮಕ್ ಪೂರ ನಮನ ಲೈಫ್ ಎಂಚ ಎಂಚ ಇಪ್ಪುಂಡ ಅಂಚ ಎಂಚ ಬರೆದುಪ್ಪೊಡೆ, ಎಂಚ ಎಂಚ ಬರೆದುಪ್ಪುಂಡ ಅಂಚ ಅಂಚ ಪೂರ ಆವೊಡೆ. ಅಂಚ ಒಂಜಿ ಲೆಕ್ಕಡ್ ಪನ್ಪುನಂಡ ಪೊಪ್ಪನ ವಿಷಯ ಪನ್ಪುನ ಯಾನ್ ನತದೃಷ್ಟೆ ಅಂದ್ ಪನೊಲಿ. ಅಂಚ ದಾದ ಮನ್ಪುನು. ಓಕೆ ಗೈಸ್, ನಮ್ಮ ಇತ್ತೆ ಪಿದಾಡುವ, ನನ್ನೆಲ್ಲ ಮಸ್ತ್ ಉಂಡು ಪೋರೆ. ಅಂಚ ಬೊಕ್ಕ ತಿಕ್ಕು.
ಫ್ರೆಂಡ್ಸ್, ಒಂಜಿ ಚಿಕನ್ ಕಜಿಪ್ ಮಲ್ಪರೆಂಡು. ಅಂಚ ಇತ್ತೆ ನೀರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಲ್ಪುನು. ಟೊಮೆಟೊ ಕಟ್ ಮಲ್ತಾಂಡು, ನೀರುಳ್ಳಿ ಕಟ್ ಮಲ್ತೊಂದುಲ್ಲೆ.
ಅದೇ ಎನ್ನ ಚಿಕನ್ ಕಜಿಪಾಂಡ್, ಬೊಕ್ಕ ಮೂಲು ಕಬಾಬ್ ಫ್ರೈ ಆವೊಂದುಂಡು ಅಂಚ. ಫ್ರೆಂಡ್ಸ್, ಮೀದು ಪುರಾಂಡ್ ಪೂಜೆ ಆಂಡ್. ಇತ್ತೆ ಓದೊಂದುಲ್ಲೆ. ಅಂಚ ಕ್ವಶನ್ ಕೇನ್ಗ ಅಂದ್ ಕುಲ್ನಿ. ಸರಿ ಕೊಲ್ಲು. ಇತ್ತೆ ಓದ್ ಓದಾರುಂಡು, ವ್ಲಾಗ್ ಮಲ್ತೊಂದು ಆಯ್ಜಿ ಓದಾರತ್ತು. ಕ್ವಶನ್ ಕೇನ್ರುಂಡು ಫುಲ್ಲು ಪೂರ ಸಬ್ಜೆಕ್ಟ್ ದಲ. ಅಂಚ ನೆಕ್ಸ್ಟ್ ವ್ಲಾಗ್ ತಿಕ್ಕ. ವಿಡಿಯೋ ಇಷ್ಟ ಆದಿತ್ತಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ವಿಡಿಯೋ ತೂವೊಂದಿತ್ತ ಸಬ್ಸ್ಕ್ರೈಬ್ ಮಲ್ಪಲೆ, ಇಂಚನೆ ಸಪೋರ್ಟ್ ಮಲ್ಪರೆ. ಈ ತೋರ್ತು ಹ್ಮ್ ಆಯನ ಬೇಗ ಹೇರ್ ಬರ್ಪಿ ಮರಣಿ ದೆತ್ತಿನ ಹತ್ರ ಒಂಜಿ ವಾರ ಆತುಜಿ ಆತ್ರ ಪಕ್ಕ ಉಂದಾಂಡ್ ಏನಾಂಡ್ ಬೈದಂಡು ಹೇರ್ ಗ್ರೋ ಆತು. ಅಂಚ ಇತೊರ್ತು ಸಬ್ಸ್ಕ್ರೈಬ್ ಮಲ್ತದ ಎಂಕ್ ಸಪೋರ್ಟ್ ಮಲ್ದಿನಕ್ಲೆಗ್ ಮಸ್ತ್ thanks. Video ತೂಪಿನಕ್ಲೆಲ ಮಸ್ತ್ thanks. ಇಂಚನೆ ಇಪ್ಪಡು ನಿಕ್ಲೆನ ಮೋಕೆ ಸಪೋರ್ಟ್ ಎನ್ನ ಮಿತ್ತು. ನೆಕ್ಸ್ಟ್ ವ್ಲಾಗ್ ತಿಕ್ಕಗ. Take care, bye bye.
Bye.